ಕನ್ನಡ ಚಿತ್ರರಂಗದ ಹೀರೋಗಳನ್ನ ಒಂದು ಸಲ ನೆನಪು ಮಾಡ್ಕೊಂಡ್ಬಿಡ್ತೀನಿ. The first great hero of Kannada film land was Kemparaja Arasu. ನಂತರ ಬಂದಂಥವರು ಹೊನ್ನಪ್ಪ ಭಾಗವತರವರು. ಆ ಹಿರಿಯರನ್ನ ನಾವು ನೆನೆಸ್ಬೇಕು ಇವತ್ತು. ಕಲ್ಯಾಣ್ ಕುಮಾರ್, ರಾಜ್ಕುಮಾರ್, ಉದಯ್ ಕುಮಾರ್, ಅವು ಮೂರು ಕುಮಾರ ತ್ರಯರು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಆನಂತರ ಬಂದರು ರಾಜೇಶ್, ಬೆಳವಲ್ಲದ ಮಡಿಲಲ್ಲಿ ನೋಡಿ ಯಜಮಾನ್. ಆಮೇಲೆ ಗಂಗಾಧರ್ ಬಂದರು, ಪುಟ್ಟಣ್ಣ ಕಣಗಾಲ್ ಅವರ ಶೋಧ. ನಂತರ ಶ್ರೀನಾಥ್ ಬಂದರು, ನಂತರ ಅಶೋಕ್ ಬಂದರು, ಲೋಕೇಶ್ ಬಂದರು. Lokesh was a wonderful wonderful great actor. Ananth Nag ಬಂದರು, ಅವರ ಬೆನ್ನ ಹಿಂದೆನೆ ಕನ್ನಡ ನಾಡು ಎಂದಿಗೂ ಮರೆಯದಂತಹ ಶಂಕರ್ನಾಗ್ ಬಂದರು. Then came Suresh Heblikar ಬಂದರು, Vishnuvardhan, yes, and great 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 ಮಂಡ್ಯದ ಗಂಡು Ambareesh and crazy star Ravichandran. Shivaraj Kumar ಬಂದರು, ಅವರ ಹಿಂದೆನೆ ಓ ನಾನಿಲ್ವಾ ಅಂತ jaggesh ಬಂದರು. ಶಶಿಕುಮಾರ್ ಬಂದ, ಎಂಥ ಸುಂದರವಾದ ನಟ, what a dancer he was. ಆನಂತರ ಸ್ವಲ್ಪ ಅನುಭವ ಸ್ವಲ್ಪ ಅನನುಭವ ಕಾಶಿನಾಥ್ ಬಂದರು. ಮರೆಯೋಂಗಿಲ್ಲ ಸ್ವಾಮಿ ಯಾರನ್ನೂ. ಇಲ್ಲಿ ಪೂಜೆ ಮಾಡುವಾಗ ಬಿಲ್ಪತ್ರೆನೂ ಏರಿಸ್ಬೇಕು, ನಂದಿ ಬಟ್ಲೂ ಏರಿಸ್ಬೇಕು. ದೇವ್ರು ಯಾವ್ಯಾವ ಸ್ವೀಕರಿಸ್ತಾನೋ ಅದು ಸ್ವೀಕರಿಸ್ತಾನೆ. ಹಾಗೇನೆ ರಾಮ್ಕುಮಾರ್ ಬಂದ್ರು, ಅತ್ಯಂತ ಮುದ್ದಾದ ಕನ್ನಡ ಚಿತ್ರರಂಗದ ಅತ್ಯಂತ ಮುದ್ದಾದ ನಟ, ದುರದೃಷ್ಟವಶಾತ್ ತೀರ್ಕೊಂಡ ಸುನೀಲ್ ಬಂದ್ರು. ಆಮೇಲೆ ತ್ಯಾಗಗಳಿಗೆ ಹೆಸರಾದಂಥ ತ್ಯಾಗರಾಜ ರಮೇಶ್ ಅರವಿಂದ್ ಬಂದ್ರು. ಇವ್ರ ಮಧ್ಯೆ ನಾನು ಯಾಕೆ ಬಿಡ್ಲಿ ಅಂತ ಹೇಳಿ ರಾಘವೇಂದ್ರ ರಾಜ್ಕುಮಾರ್ ಬಂದ್ರು. ಏಯ್ ಅನ್ಕೊಂಡು ಬಂದವನು ಉಪೇಂದ್ರ. ಸುದೀಪ್ ಬಂದ್ರು, ದರ್ಶನ್ ಬಂದ್ರು. ಇವರೆಲ್ಲರ ಮಧ್ಯೆ ಕನ್ನಡ ಚಿತ್ರರಂಗಕ್ಕೆ ಇವತ್ತಿಗೂ ಆ ಮೈಕಟ್ಟಿನಿಂದ ನೆನಪಿರುವಂಥ tigerprabhakar. ಹೆಂಗಿದ್ದಾರೆ ಮನುಷ್ಯ, ಅವನು ಕಬ್ಬಣ ಕಬ್ಬಣ ಇದ್ದಂಗಿದ್ದ. ಅವ್ನು ನೋಡೋಕೆ ಒಂದು ಸಂತೋಷ ಆಗೋದು. We are very great friends. Tiger Prabhakar. ಹಾಗೆ ಶಾಶ್ವತವಾಗಿ ಪೊಲೀಸ್ ಡ್ರೆಸ್ಸನ್ನು ಹೊಲಿಸ್ಕೊಂಡೇ ಹುಟ್ಟಿದಂಥ ದೇವರಾಜ್ ಅವರು ಬಂದರು. ನಾನು ಅವ್ರಿಗೆ ತಮಾಷೆ ಮಾಡ್ತೀನಿ, ಏನೋ ಇವತ್ತು ಯೂನಿಫಾರ್ಮೇ ಇಲ್ಲ ಅಂತ. ಇಲ್ಲ ಸರ್, ಬರ್ಡೇ ಡ್ರೆಸ್ ಚೇಂಜ್ ಮಾಡಿದ್ದೀನಿ ಅಂತ ತಮಾಷೆ ಮಾಡ್ತೀನಿ. All friends, all.